ಇವತ್ತು ವಿಧಾನಸಭೆಯ ಸದನದಲ್ಲಿ ಕಮಲ ನಾಯಕರು ಕೈ ಮೇಲೆ ಮುಗಿಬಿದ್ದಿದ್ರು. ಆರ್ ಅಶೋಕ್ ವಾಲ್ಮೀಕಿ ಮೂಡ ಹಗರಣವನ್ನ ಪ್ರಸ್ತಾಪ ಮಾಡಿದ್ದಾರೆ. ವಿಧಾನಸಭೆಯಲ್ಲಿ ಕೈ ಕಮಲ ನಾಯಕರ ವಾಲ್ಮೀಕಿ ವಾರ್ ಮುಂದುವರೆದಿತ್ತು. ಸರ್ಕಾರದ ಮೇಲೆ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಯತ್ನಾಳ್ ಮುಗಿಬಿದ್ದಿದ್ರು. I don't care, ನಾವೆಲ್ಲದಕ್ಕೂ ರೆಡಿ ಅಂತ C M Siddaramaiah, D C M D K Shivakumar ಹೇಳಿದ್ದಾರೆ. ಎಲ್ಲ ತಂತ್ರ-ಯೋಜನೆ ರೂಪಿಸಿ ಹಣ ಲೂಟಿ ಮಾಡಲಾಗಿದೆ ಅಂತ ಹೇಳಿ BJP ಗಂಭೀರ ಆರೋಪವನ್ನ ಮಾಡ್ತು. ದಲಿತರ ಹಣ ಲೂಟಿ ಮಾಡಿರೋದು ಒಂದು ರೀತಿಯ ಕೆಟ್ಟ ಕೆಲಸ. ಸತ್ತಿರೋ ಅಧಿಕಾರಿ ದಲಿತ, ಲೂಟಿ ಹೊಡೆದಿರೋದು ದಲಿತರೇ, ದಲಿತರ ಚಾಂಪಿಯನ್ ಅಂತಾರೆ ಅಂತ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬಂದಿರತಕ್ಕಂಥದ್ದು. ಏ ಕೇಳ್ರಿ ಸ್ವಲ್ಪ.
ಅಲ್ಲ ಸರ್, ಈ ತರ
ನಾವು we are ready we are ready for any debate.
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ ಇತಿಹಾಸದಲ್ಲಿ, karnataka ಇತಿಹಾಸದಲ್ಲಿ ಯಾವತ್ತೂ ನಡೆದಿಲ್ಲ ಈ ತರ ಹಗರಣ.
ನಾವು ಯಾವತ್ತೂ ಕೂಡ ಚರ್ಚೆ ಮಾಡಕ್ಕೆ ಹೆದರ್ಕೊಳ್ಳಲ್ಲ,
ಈ ತರ ಹಗರಣ ಯಾವತ್ತೂ ನಡೆದಿಲ್ಲ.
ಚರ್ಚೆ ಮಾಡಕ್ ತಯಾರಾಗಿದ್ದೀವಿ. ಆದ್ರೆ ನಿಯಮಾವಳಿಗಳ ಪ್ರಕಾರ ಸಭೆ ನಡೀಬೇಕು. ಈಗ ನೀವು ಕ್ವಶನ್ ಅವರ್ ತಗೊಂಡಿದ್ದೀರಿ. ಕ್ವಶನ್ ಅವರ್ ತಗೊಂಡಾದ್ಮೇಲೆ ನೀವು ಅವ್ರಿಗೆ ಅವಕಾಶ ಮಾಡಿಕೊಡಿ. ಏನ್ ಸಬ್ಮಿಟ್ ಮಾಡ್ಬೇಕು ಅಂತಾರೆ, ಏನ್ ಸಬ್ಮಿಷನ್ ಮಾಡ್ಬೇಕು ಅಂತಾರೆ ಮಾಡ್ಲಿ ಮಾಡ್ಲಿ ಅದನ್ನ ಬಿಟ್ಟು ಗಲಾಟೆ ಮಾಡಿ ಎಲ್ಲ ಎದ್ದು ನಿಂತ್ಕೊಂಡು ಗಲಾಟೆ ಮಾಡಿದ್ರೆ ನಮಗೂ ಗಲಾಟೆ ಮಾಡಕ್ ಬರ್ತದೆ, ನಮಗೂ ಗಲಾಟೆ ಮಾಡಕ್ ಬರ್ತದೆ.
ಇಬ್ಬರು ಸದಸ್ಯರು ಇಬ್ಬರು ಸದಸ್ಯರಿದ್ದಾರೆ ಅರೆಸ್ಟ್ ಮಾಡಿದ್ದಾರೆ, ಕಾನೂನಲ್ಲಿ ನೀರು ಕುಡ್ದಿದ್ದಾರೆ ಈ ದಲಿತರನ್ನ. ಅದಕ್ಕೆ ಚರ್ಚೆ ಆಗ್ಬೇಕು ದಯವಿಟ್ಟು.
ಏನ್ ಬಹಳ ದೊಡ್ಡದಾಗಿ ಆರೋಪ ಮಾಡ್ತೀರಲ್ಲ, ವೀರಯ್ಯನ ಬಂಧಿಸಿದ್ದೀರಲ್ಲ, ಯಾಕೆ ಪ್ರಸ್ತಾಪ ಮಾಡ್ತಾ ಇಲ್ಲ ನೀವು? ವೀರಯ್ಯನ ಬಂಧಿಸಿದ್ದಾರೆ ಎಸ್ I T, ಯಾಕೆ ಮಾತಾಡ್ತಾ ಇಲ್ಲ?
ಪ್ರಶ್ನೋತ್ತರ ಆದ ನಂತರ ಕೂಡ ಯಾಕೆ ನಿಮ್ಗೆ ಅರ್ಧ ಗಂಟೆಯಲ್ಲಿ ಪ್ರಶ್ನೋತ್ತರ ಮುಗೀತದೆ, ಯಾಕೆ ಅನಗತ್ಯವಾಗಿ ಚರ್ಚೆ ಮಾಡ್ಬೇಕು?
ಬಾಯಿ ಬಂದಾಗ ಏನೋ ಮಾತಾಡ್ಬಿಟ್ಟು ಈ ರೀತಿ. ಮಾನ್ಯ ಅಧ್ಯಕ್ಷರೇ, we are ready for any debate.
ಅಧ್ಯಕ್ಷರೇ, ಅಧ್ಯಕ್ಷರೇ.
ವಿರೋಧ ಪಕ್ಷದವರು ಯಾವುದೇ ಪ್ರಶ್ನೆ ಕೇಳಿದ್ರು ಕೂಡ, ಯಾವುದೇ ಚರ್ಚೆ ಮಾಡಿದ್ರು ಕೂಡ ನಮ್ಮ ಸರ್ಕಾರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.